ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. Welcome back to the channel. ನೀವು ನೋಡ್ತಾ ಇದ್ದೀರಾ Anu's World Kannada channel. So ಇವತ್ತು ಸೋಮವಾರ ಮಧ್ಯಾಹ್ನ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಮಧ್ಯಾಹ್ನ ಇವಾಗ 2:20 ಟೈಮ್. ಸೊ ಇವಾಗ ವ್ಲಾಗ್ ಮಾಡ್ತಾ ಇದ್ದೀನಿ. ಊಟಕ್ಕೆ ಬೇಳೆ ಸಾಂಬಾರು, ರೈಸ್, ಮುದ್ದೆ ಎಲ್ಲ ಮಾಡಿದ್ವಿ. ಬಟ್ ಸ್ಟಿಲ್ ನನಗೆ ಬೆಳಗ್ಗೆ ದೋಸೆ ಮಾಡಿದ್ರು ನಮ್ಮತ್ತೆ. ಅಂದರೆ ಈಗ ಆಲ್ರೆಡಿ ಹಳೆ ವ್ಲಾಗಲ್ಲಿ ನೋಡಿರ್ತೀರ ದೋಸೆ ಹಿಟ್ಟು ರುಬ್ಬಿದ್ದು. ಸೊ ಬೆಳಗ್ಗೆ ದೋಸೆ ಎಲ್ಲರಿಗೂ ಆಯಿತು. ಬಟ್ ಇವಾಗ ನನಗೆ ಮಸಾಲೆ ದೋಸೆ ತಿನ್ಬೇಕಂತ ಅನಿಸಿತ್ತು. ಸೊ ಬೆಳಗ್ಗೆನೇ ಮಾಡ್ಕೊಳ್ಳೋಣ ಅಂದ್ಕೊಂಡೆ, ಬೆಳಗ್ಗೆ ಟೈಮ್ ಸಾಕಾಗಲಿಲ್ಲ. ಸುಬ್ಬು ಯಶುಗಿನ ಎಕ್ಸಾಮ್ ಮುಗ್ದಿಲ್ಲಲ್ಲ, ಸೊ ಟೈಮ್ ಸಾಕಾಗಲಿಲ್ಲ. ಸೊ ಅದಕ್ಕೆ ಇವಾಗ ಮಧ್ಯಾಹ್ನ ಸ್ನಾನ ಎಲ್ಲ ಆದಮೇಲೆ ಮಾಡ್ಕೊಳ್ಳೋಣ ಅಂತ. ಸುಬ್ಬುಗೆ ಇವಾಗ ಆಲ್ರೆಡಿ ರೆಡ್ ರೈಸ್ ಕೆಂಪಕ್ಕಿ ಅನ್ನ ತಿನ್ಸಿದ್ದಾಯಿತು. ಇವಾಗ ನಾನು ಮಸಾಲೆ ದೋಸೆಗೆ ಆಲೂಗಡ್ಡೆ ಪಲ್ಯ ಮಾಡ್ಕೊಂಡಿದ್ದೀನಿ. ಸೊ ನೋಡಿ, ಆಲೂಗಡ್ಡೆ ಪಲ್ಯ ರೆಡಿ ಇದೆ. ಕುಕ್ಕರಲ್ಲಿ ಯಾಕೆ ಮಾಡಿದ್ದೀನಿ ಅಂದರೆ, ಇದು ನೆನ್ನೆ ತುಪ್ಪ ಕಾಯಿಸಿದ್ನಲ್ಲ ಕುಕ್ಕರು, ಸೊ ತುಪ್ಪ ಸ್ವಲ್ಪ ಇತ್ತು, ಅದರಲ್ಲೇ ಮಾಡಿಕೊಂಡೆ ಅಷ್ಟೇ. ಸೊ ಇವಾಗ ದೋಸೆ ಹಿಟ್ಟನ್ನು ತಗೊಬಿಟ್ಟು ಬಂದಿದ್ದೀನಿ. ಹಾಗೆ ಮಸಾಲೆ ದೋಸೆಗೆ ಬೇಕಾಗಿರುವಂಥ ಕೆಂಪು ಖಾರ ಏನಿದೆ ಅದಕ್ಕೆ ಉಪ್ಸಾರು ಖಾರ ಹಾಕೊಳ್ಳೋಣ ಅಂತ ಇದ್ದೀನಿ ಅಷ್ಟೇ. ಸೊ ಬನ್ನಿ ಇವಾಗ ಮಾಡ್ಕೊಳ್ಳೋಣ. ತುಪ್ಪ ನೋಡಿ ಇಷ್ಟೇ ನಾನು ಇಟ್ಕೊಂಡಿರೋದು, ಇಷ್ಟು ಇಟ್ಕೊಂಡು ಬಾಕಿದ್ನ ಕೆಳಗಡೆ ಕೊಟ್ಟಿದ್ದೀನಿ. ಸುಬ್ಬುದು ಆಯಿತು ಊಟ. ಸುಬ್ಬು, ಏ ಅಪ್ಪ, ಬಾರೇ. ಶುಭ, ಇದು ಆಯ್ತು ಸುಬ್ಬಣ್ಣ ಬಂದಮ್ಮ, ಬಂದ ಜನ. ಎಲ್ಲಿಗೋಗಿದೆ ನೀನು? ಆಚೆ ಹೋಗಿದಾ? ಹಾಕು ಅದು, ಕ್ಲೋಸ್ ಮಾಡು, ಕ್ಲೋಸ್ ಮಾಡು ಬಂಗಾರಿ. ದೋಸೆ ತಿಂತ್ಯಾ? ದೋಸೆ ತಿಂತೀರಾ? ಸರ್ ಶುಭ ಸರ್. ಪಾಪ ನೋಡಲ್ಲಿ, ಅಲ್ಲಿ ಕ್ಯಾಮ್ರಾ ನೋಡು ಪಾಪ, ಅಲ್ಲಿ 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 ಕ್ಯಾಮ್ರಾ ನೋಡಿಲ್ಲ ನೀನು? ನೋಡಿಲ್ಲ? ಪಪ್ಪಿ ಕೊಟ್ಬಿಟ್ಟು ಪ್ಲೇನ್ ಕಿಸ್ ಕೊಟ್ಬಿಡಲ್ಲ ನಂಗೆ. ಅಮ್ಮ ಪಪ್ಪಿ, ಅಮ್ಮಂಗೆ ಕೊಡು. ಉಪ್ಪು ಉಪ್ಪು. ಆಟಾಡುಗು ರಾಜ ನೀನು, ರಾಜ ಹಂಗ್ ಮಾಡಬಾರ್ದು, ಬಿಡು. ಅಲ್ಲಿ ಪಪ್ಪ ಹೋಯ್ತಾಯ್ತು, ಊರಿಗೆ ಹೋಗು ಪಪ್ಪ.
ನೀರು ಕೊಡಲ್ಲ ಇವಳು.
ఇప్పుడు ఉండదా?
ನಡಿಯ, ಅಲ್ಲಿ ಕುತ್ಕೊಂಡು ಕುಡಿಯುವಂತೆ.
ಸೊ ಫ್ರೆಂಡ್ಸ್, welcome back. ಮತ್ತೆ ನಾನು ಈ ವ್ಲಾಗ್ನ ನೆಕ್ಸ್ಟ್ ಡೇ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಇವತ್ತು ಬೆಳಗ್ಗೆನೆ ಎದ್ದು ಫುಲ್ಕ ಮಾಡಿದ್ದೀನಿ, ನೋಡ್ಬೋದು, ಒಂದು 10-12 ಮಾಡಿದ್ದೀನಿ. ಸೊ ಯಾಕೆ ಅಂತ ಹೇಳಿದ್ರೆ, ಇವತ್ತು ನಮ್ಮ ಮಾವ ಅಯೋಧ್ಯೆಗೆ ಟ್ರಿಪ್ ಹೋಗ್ತಾ ಇದ್ದಾರೆ. ಸೊ ಒಂದು 4, 5 ಟು 7 ಡೇಸ್ ಹೋಗ್ಬೋದು. ಸೊ ಅಲ್ಲಿ ತುಂಬ ಜನ ಹೋಗಿದ್ದವ್ರ ಪ್ರಕಾರ ಅಲ್ಲಿ ಊಟ ಸರಿ ಇರಲ್ಲ, ಸಾಸಿವೆ ಎಣ್ಣೆ ಬಳಸ್ತಾರೆ, ಹಂಗೆಲ್ಲ ಹೇಳ್ತಾರೆ. ಮತ್ತು ರೈಸ್ ಜಾಸ್ತಿ ಮಾವ ತಿನ್ನಬಾರ್ದು ಅಂತ ಹೇಳಿ ಬೆಳಗ್ಗೆನೆ ಎದ್ದು ಸುಕ್ಕ ಚಪಾತಿ ಅಥವಾ ಫುಲ್ಕ ಅಂತಾರಲ್ಲ, ಎಣ್ಣೆ ಹಾಕ್ತೀರ ಅಂದರೆ ಒಂದು 2-3 ಡೇಸ್ ಆದರೂ ಯೂಸ್ ಆಗಲಿ ಅಂತ ಹೇಳಿ ಇಷ್ಟು ಚಪಾತಿ ಮಾಡಿದ್ದೀನಿ. ಸೊ ಇವಾಗ ನಮ್ಮ ಮಾವ ಹೊರಡ್ತಾರೆ, ನಮ್ಮ ಮನೆಯವರೇ ಹೋಗ್ಬಿಟ್ಟು ಏರ್ಪೋರ್ಟ್ಗೆ ಬಿಟ್ಬಿಟ್ಟು ಬರ್ತಾರೆ. ಸೊ ನಮ್ಮ ಮಾವ ಈಗ ಆಲ್ರೆಡಿ ಒಂದು 2-3 ಸರಿ ಹೋಗಿದ್ದಾರೆ. ಬಟ್ ಇವತ್ತು ಒಬ್ಬರು ಸ್ವಾಮಿಗಳು ಅಯೋಧ್ಯೆ ನೋಡಬೇಕು ಅಂದರೆ ನಮ್ಮ ಬಿಡದಿ ಸ್ವಾಮಿಗಳು ಅವ್ರು. ಮೇ ಬಿ ನಾನು ವ್ಲಾಗ್ ರೆಕಾರ್ಡ್ ಮಾಡೋಕ್ಕೆ ಹೇಳ್ತೀನಿ ನಮ್ಮ ಮನೆಯವ್ರನ್ನ ಏರ್ಪೋರ್ಟಲ್ಲಿ. ನಾನು ಹೋಗ್ಬೋದಾಗಿತ್ತು, ಬಟ್ ಅವರೇ ನಾಲ್ಕು ಜನ ಹೋಗ್ತಿರೋದ್ರಿಂದ ಕಾರಲ್ಲಿ ಸಾಲಲ್ಲ ಅಂತ ಹೇಳಿ ನಾನು ಹೋಗಿಲ್ಲ, ಹೋಗ್ತಾ ಇಲ್ಲ ಅಷ್ಟೇ. ಇನ್ನು ನಮ್ಮ ಮಾವ ಹೊರಟಿಲ್ಲ, ನಾನು ಕೆಳಗಡೆ ಹೋಗಬೇಕು. ಆಮೇಲೆ 7:30ಗೆ ಮೇಲೆ ಮನೆ ಬಿಡಬೇಕು ಅಂತ ಇದೆ. ಫ್ಲೈಟ್ ಇರೋದು 12ಗೆ, ಬಟ್ ಅವರು ಎಲ್ಲ ನಿಧಾನಕ್ಕೆ ಟ್ರಾಫಿಕಲ್ಲೆಲ್ಲ ಹೋಗಿ ಅಲ್ಲೆಲ್ಲ ಚೆಕಿಂಗ್ಸ್ ಎಲ್ಲ ಮುಗಿಸ್ಕೊಳ್ಳೋಷ್ಟು ಅಷ್ಟಾಗತ್ತೆ ಅಂತ ಹೇಳಿ 7:30 ಮೇಲೆ ಟೈಮಿಂಗ್ಸ್ ನೋಡಿಕೊಂಡು ಹೊರಡ್ತಾ ಇದ್ದಾರೆ. ಸೊ ನಮ್ಮ ಮಾವ ಕಾಶಿ, ಬರ್ಸಾನ, ಅಯೋಧ್ಯೆ ಮತ್ತು ಡೆಲ್ಲಿ ಇಷ್ಟನ್ನು ನೋಡ್ಕೊಬಿಟ್ಟು ವಾಪಸ್ ಬರ್ತಾರೆ. ಈಗ ಆಲ್ರೆಡಿ ಸುಮಾರು ಸರಿ ನೋಡಿದ್ದಾರೆ, ಬಟ್ ಸ್ಟಿಲ್ ನಮ್ಮ ಮಾವಂಗೆ ಯಾತ್ರೆ ಮಾಡೋದು ಜಾಸ್ತಿ ಇಷ್ಟ. ಸೊ ನಾನು ಇದು ಮಾಡಿದ್ದೀನಿ. ಇನ್ನು ವಾಟರ್ ಮೆಲನ್ ಸೀಡ್ಸ್ ಏನಿರುತ್ತೆ ಅದನ್ನು ಸ್ವಲ್ಪ, ಅಂದರೆ ವಾಟರ್ ಮೆಲನ್ ಸೀಡ್ಸ್ ಅಲ್ಲ, ಪಂಪ್ಕಿನ್ ಸೀಡ್ಸು. ಸೊ ಅದನ್ನು ಸ್ವಲ್ಪ ಸಾಲ್ಟ್ ಹಾಕ್ಬಿಟ್ಟು ಫ್ರೈ ಮಾಡ್ಕೊಡೋಣ ಅಂತ, ಹಂಗೆ ಎಲ್ಲನೂ ಹೋಗುವಾಗ ತಿಂತಾ ಇರಲಿ ಅಂತ ಅಷ್ಟೇ. ಸೊ ಅದನ್ನು ಫ್ರೈ ಮಾಡಿ ನಾನು ಇವಾಗ ಕೆಳಗಡೆ ಹೋಗ್ತೀನಿ. ಹೋದ್ಮೇಲೆ ಹಂಗೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ.
ಸೊ ನಾನು ಮೇಲಿನ ಕೆಲಸ ಎಲ್ಲ ಮುಗಿಸಿ ಎಲ್ಲ ಪ್ಯಾಕ್ ಮಾಡಿ, ನಮ್ಮ ಮಾವನ ಲಗೇಜ್ ಎಲ್ಲ ನಾನೇ ಪ್ಯಾಕ್ ಮಾಡಿದ್ದು. ಸೊ ಅದಾದಮೇಲೆ ನಾನು ಬ್ರೇಕ್ಫಾಸ್ಟ್ ರೆಡಿ ಮಾಡ್ತಾಯಿದ್ದೀನಿ. ಸ್ವಲ್ಪ 8:30 ಮೇಲೆ ಹೋಗ್ತೀವಿ ಅಂತ ಹೇಳಿದ್ರಿಂದ ಹಂಗೆ ಬ್ರೇಕ್ಫಾಸ್ಟ್ ಮಾಡ್ಕೊಂಡು ಹೋಗಲಿ ಅಂತ ಹೇಳಿ ನಮ್ಮ ಮಾವನ ಫೇವ್ರೇಟ್ ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ಸೊ ಉಪ್ಪಿಟ್ಟು ಅನ್ಬೋದು. ಎಸ್, ನಮ್ಮ ಮಾವಂಗೆ ವಾರದಲ್ಲಿ ಒಂದು 3-4 ಸರಿ ಉಪ್ಪಿಟ್ಟು ಮಾಡಿಕೊಟ್ರು ಖುಷಿ ಖುಷಿಯಾಗಿ ತಿಂತಾರೆ, ಅಷ್ಟು ಇಷ್ಟಪಡ್ತಾರೆ. ಆ್ಯಂಡ್ ಅದಾದಮೇಲೆ ಇಲ್ಲಿ ಯಶು ಅವಾಗ ತಾನೇ ಎದ್ದಿದ್ದ. ಅವನು ಇವಾಗ ಸ್ವಲ್ಪ ಹುಷಾರಿಲ್ಲದೆ ಆಗಿದ್ದರಿಂದ ಸ್ವಲ್ಪ ಅವ್ನಿಗೆ ಇಮ್ಯುನಿಟಿ ಪವರ್ ಕಡಿಮೆ ಆಗಿದೆ. ಸೊ ಅದಕ್ಕೆ ಸ್ವಲ್ಪ ಹಾಲು, ಅವ್ನು ಮೊದಲು ಹಾಲೆಲ್ಲ ಕುಡಿತಾ ಇರಲಿಲ್ಲ, ಬಟ್ ಇವಾಗ ಸ್ವಲ್ಪ ಬೂಸ್ಟ್ ಅದು ಇದು ಹಾಕ್ಬಿಟ್ಟು ಹಾಲು ಕುಡಿಸ್ತೀವಿ. ಯಾಕಂದರೆ ಅವನು ಸ್ವಲ್ಪ ವೀಕ್ ಆಗ್ತಾಯಿದ್ದಾನೆ ಅಂತ ಅನಿಸುತ್ತೆ. ಅಂದರೆ ಫಿಸಿಕಲಿ ಅಲ್ಲ, ಸ್ವಲ್ಪ ಏನೋ ಒಂಥರ ಅವನಿಗೆ ವೀಕ್ ಅಂತ ನಮಗೆ ಫೀಲ್ ಆಗುತ್ತೆ ಅವನ್ನ ನೋಡಿದ್ರೆ. ಸೊ ಅದಕ್ಕೋಸ್ಕರ. ಸೊ ನೆಕ್ಸ್ಟು ಎಲ್ಲ ಆದಮೇಲೆ ಯಶುನ ಸ್ಕೂಲ್ಗೆ ರೆಡಿ ಮಾಡಿ ಒಟ್ಟಿಗೆ ಕಾರಲ್ಲೇ ಕಳಿಸಿದ್ವಿ. ಸೊ ನಮ್ಮ ಮನೆಯವರು ನಮ್ಮ ಮಾವ ಇಬ್ಬರೂ ಕಾರಲ್ಲಿ ಹೋಗ್ತಾಯಿದ್ದಾರೆ. ಅಲ್ಲಿ ಬಿಡದಿಯಿಂದ ಇನ್ನು ಮಾವನ ಫ್ರೆಂಡ್ಸ್ನೆಲ್ಲ ಪಿಕಪ್ ಮಾಡಿಕೊಂಡು ಏರ್ಪೋರ್ಟಿಗೆ ಬಿಟ್ಬಿಟ್ಟು ಬರೋಕ್ಕೆ ನಮ್ಮ ಮನೆಯವ್ರು ಹೋಗ್ತಾಯಿದ್ದಾರೆ. ನಮ್ಮ ಮಾವ ಹೋಗೋಕ್ಕೆ ಮುಂಚೆ ಫಸ್ಟು ನನಗೆ ಶೇಕ್ ಹ್ಯಾಂಡ್ ಮಾಡಿದ್ರು, ಆಮೇಲೆ ನಮ್ಮ ಅತ್ತೆಗೆ, ಮಕ್ಕಳಿಗೆ ಎಲ್ಲ. ಯೂಶ್ವಲಿ ನಮ್ಮ ಮಾವ ಎಲ್ಲಾದರೂ ಹೊರಗಡೆ ಹೋಗುವಾಗ ನನ್ನ ಕರೆದು ಹೇಳಿ ಶೇಕ್ ಹ್ಯಾಂಡ್ ಮಾಡಿಬಿಟ್ಟು, ಮನೇಲೆಲ್ಲ ಹುಷಾರಾಗಿರಿ, ಯಾರು ಏನೇ ಅಂದರೂ ನೀನು ತಲೆ ಕೆಡಿಸ್ಕೊಬೇಡ, ನೀನು BP rice ಮಾಡ್ಕೊಬೇಡ ಅಂತ ಹೇಳ್ಬಿಟ್ಟೆ ಹೋಗೋದು ನಮ್ಮ ಮಾವ. ಎವ್ರಿ ಟೈಮ್ ಹಿಂಗೆ ಆಗುತ್ತೆ. ಆ್ಯಂಡ್ ಅದಾದಮೇಲೆ ನಮ್ಮ ಅತ್ತೆಗೂ ಅಷ್ಟೇ, ಜಗಳ ಆಡಬೇಡ ಅಂತೆಲ್ಲ ಹೇಳ್ಬಿಟ್ಟು ನಾನು ಬರೋವರೆಗೂ ಸಮಾಧಾನವಾಗಿರಿ ಅಂತೆಲ್ಲ ಹೇಳ್ಬಿಟ್ಟು ಹೋಗ್ತಾರೆ. ಸೊ ಹಂಗೆ ಇವಾಗ ಮಕ್ಳಿಗೂ ಎಲ್ಲ ಹೇಳಿ, ಯಶುಗೆ ಡೈಲಿ 10-10 ರೂಪಾಯಿ ಕೊಡಿ ಅಂತ ಹೇಳ್ಬಿಟ್ಟು ಕಾಸು ಕೊಟ್ಬಿಟ್ಟು ಇವಾಗ ಹೋಗ್ತಾ ಇರೋದು. ಸೊ ನಮ್ಮ ಮನೆಯವರು ಹಂಗೇನೆ ಈ ಕಾರಲ್ಲಿ ಬಿಟ್ಬಿಟ್ಟು ಬರ್ತೀನಿ ಅಂತ ಹೇಳಿ, ಬೆಂಗ್ಳೂರಿಗೆ ಹೋಗ್ಬೇಕಾಗಿತ್ತು ಅವರು, ಹಂಗೆ ಹೋಗ್ಬಿಟ್ಟು ಬರ್ತೀನಿ ಅಂತ ಹೇಳಿ ಇವಾಗ ಹೊರಟಿದ್ದಾರೆ.
ಹಿಂದಕ್ಕೆ ಹೋಗು. ಬೀಳ್ತಾ ಮಗ.
ಕರ್ಕೊ ಹೋಯ್ತಾರೆ. Yashu, last day of exam, all the best.
ಬಲ್ಗಾಯ ಇಲ್ಲ, ಬಲ್ಗಾಯ.
ಹೋಗ್ ಬರ್ತೀರಮ್ಮವ?
ಹೋಗ್ಬರ್ತೀನಮ್ಮ. ಎಲ್ಲರಿಗೂ ಒಳ್ಳೇದಾಗ್ಲಿ. ಹೋಗ್ಬರ್ತೀನಿ.
ಚಾರ್ಜ್ಗೆ ಹಾಕೊಳ್ಳಿ ಫೋನ್ ಅವಾಗ ಅವಾಗ.
ಹಾಂ, ಇದು ಇಬ್ರು ಜಗಳ ಆಡ್ಬಾರ್ದು. ಅದೇ ನನಗೆ ಒಬ್ರಿಗೊಬ್ರು ಇವ್ ಅನುಸರಿಸ್ಕೊಂಡಿರ್ಬೇಕು ನಮ್ಮ ಮನೆಯೆಲ್ಲ. ಹೋಗ್ಬೋದಾ?
ಹ್ಞೂ, ಹೋಗ್ಬಿಟ್ಟು ಬನ್ನಿ ರೀ, ಹೋಗ್ಬಿಟ್ಟು ಬನ್ನಿ.
ಹುಷಾರು ಹುಷಾರು. ಅಯ್ಯೋ, ಅಳ್ತಾ ಇದ್ದಿಲ್ಲ.
ಚಿನ್ನಿ, ಬಾಯ್, ಚೆನ್ನಾಗಿ ಬರ್ರಿ. ಸೊ ಫ್ರೆಂಡ್ಸ್, ನಮ್ಮ ಮಾವ ಇವಾಗ ಟ್ರಿಪ್ಗೆ ಹೋದ್ರು ಫ್ರೆಂಡ್ಸ್. ನಮ್ಮ ಅತ್ತೆ ನಾಷ್ಟ ಮಾಡ್ತವ್ರೆ.
ಉಪ್ಪಿಟ್ಟು ತಿಂತಾ ಇದ್ವಿ.
ಇನ್ನೊಂದು ವಾರ ನಮ್ಮ ಅತ್ತೆ ಹತ್ರ ಹೇಗ್ಬೇಕು.
ನಮ್ಮ ಹತ್ರ ಏನಿಲ್ಲಪ್ಪ, ನಾವೇನ್ ಯಾರಿಗೂ ಕಾಟ ಕೊಡಲ್ಲ, ಕೊಡ್ತಾರೆ ಅವ್ರೇನೆ.
<laughs> ನಮ್ಮ ಮಾವಂಗೆ ಕೊಟ್ಟಿರೋ ಮಾತು ಪ್ರಕಾರ ನಮ್ಮ ಅತ್ತೆನ
ಚೆನ್ನಾಗ್ ನೋಡ್ಕೊಂತ ಹೇಳ್ಬಿಟ್ಟು ಹೋಗೋರು ನಮ್ಮ ಯಜಮಾನ್ರು.
ಹ್ಞೂ, ನನ್ನ ಸೊಸೆಗೆ ಹಿಂಸೆ ಇಕ್ಬೇಡ, ಸೊಸೆನ ಚೆನ್ನಾಗಿ ನೋಡ್ಕೊ ಅಂತ ಹೇಳ್ಬಿಟ್ಟೆ.
ಜಗಳ ತೆಗಿ ಅಲ್ಲ ಅಲ್ಲ, ಜಗಳ ತೆಗಿತಾಳೆ ಅಂತ ಹಂಗೆ ಹೇಳಿರೋದು.
ಜಗಳ ತೆಗಿತಾಳೆ ಅಂತಲ್ಲ ಫ್ರೆಂಡ್ಸ್, ನಮ್ಮ ಅತ್ತೆ ಬೈತಾರೆ ನನ್ನ ಅವಾಗವಾಗ. ಆಮೇಲೆ ಕೋಪ ಹತ್ತಿಸ್ಬಿಡ್ತಾರೆ ಮಕ್ಕಳು ವಿಚಾರಕ್ಕೆ. ಅವಾಗ ನಾನು ಜಗಳ ಆಡ್ಬಿಡ್ತೀನಿ ಅಂತ ನಮ್ಮ ಮಾವ ಈಗಲೇ ನಾನು ಬರೋವರೆಗೂ ಶಾಂತಿಯಾಗಿ ನೆಮ್ಮದಿಯಾಗಿ ಇರಬೇಕು ಅಂತ ಹೇಳ್ಬಿಟ್ಟು ಹೋಗು.
ಮಕ್ಳಿಗೆ ನಾನು ಮಕ್ಳು ಹೊಡಿಕೊಡ್ತು ನನ್ಗೆ. ಮೇನ್ ಅದೇ ಇರೋದು. ಯಾರನ್ನ ಹೊಡಿಲಿ ಬಿಡಲ್ಲ. ನನ್ ಗಂಡ ಯಾವಾಗನ ಹಿಂಗ ಅಂದ್ಬಿಟ್ರು ನನ್ ಮೊಮ್ಮಗಂಗೆ ಬಿಡಲ್ಲ, ಜಗಳ ಕಾಯ್ತೀನಿ.
ಬಿಡು ಮಗ್ನೆ. ನೋ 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 ಹೇಳು. ಎಸ್ ಅಂತ ನೀನ್ ಕಳ್ಳ. ನಮ್ಮ ಅಜ್ಜ ಮತ್ತೆ ಹೇಳೋ ಮಾತು ಕೇಳೋದು ಜಾಸ್ತಿ ಅವ್ನು. ನಮ್ಮ ಅತ್ತೆ ಜೊತೆ ನನ್ನ ಮಗ ರಾಜ ನಂಗಿದ್ದ, ನಮ್ಮ ಅತ್ತೆ ಜೊತೆ ಸೇರಿ ಸೇರಿ ಹಿಂಗಾಗವ.
ನಾನ್ ಮೊಮ್ಮಗ 4 ತಿಂಗಳು ಮಗಿನಿಂದ ಸೇರ್ಕೊಂಡವನು, ಇನ್ನೇನ್ ಮಾಡ್ತಾನೆ?
ಸರಿ ಇಲ್ಲ, ಹೋಗು ನಿಮ್ಮ ಅಜ್ಜಿ ಕೈಲಿ ಹಾಕ್ಸ್ಕೊ ಹೋಗು.
ಯಾಕೆ?
ಇಷ್ಟೇ ಫ್ರೆಂಡ್ಸ್, ನಮ್ಮ ಮನೆಯವರು ಇವಾಗ ಬಿಡಕ್ಕೆ ಹೋಗಿದ್ದಾರೆ. ನಮ್ಮ ಆಯಿತು, ಲಾಸ್ಟ್ ಎಕ್ಸಾಮ್ ಇವತ್ತು ನಮ್ಮ ಯಶುಗೆ. ಇನ್ನೇನು ನಾವು ಒಂದು ಮಾತೇ ಆಡ್ಸಲ್ಲ, ಇನ್ನು ಜಗಳ ಯಾಕೆ ಕಾಯ್ಲಿ?
ಹೊಡೆದ್ರೆ ನಂಗೆ ಇಷ್ಟ ಆಗಲ್ಲ.
ಅವರು ಬಾಯಿಗೆ ಬಂದಂಗೆ ಬೈತಾರೆ. ನನ್ನ ಮಗನ ಕೈಲಿ ಹೇಳಿಸ್ತೀನಿ.
ನನ್ನ ಅಮ್ಮಗ ಬೈಲಿ ಹೊಡಿಲಿ, ನಾನು ಹೊಡಿಯಲ್ಲ ಬೈಯಲ್ಲ. ಆದ್ರೂ ಸುಳ್ಳು ಹೇಳ್ತಾನೆ ಅವ್ರ ಅಮ್ಮಂತವ್ರು.
ಅಮ್ಮ ಹೆಂಗ್ ಹೆಂಗ್ ಬೈತು ಗೊತ್ತೇ ನಮ್ಮ ಅಜ್ಜಿ.
ಅದು ಸುಮ್ ಸುಮ್ಮನೆ ಏಯ್ ಮಾಡ್ಬೇಡ ಅಂತೀನಲ್ಲ, ಅದನ್ನ ಬೈದ್ಲು ಅಂತ ಹೇಳ್ಬಿಡೋ ಸುಳ್ಳ.
ಅಷ್ಟೇ ಫ್ರೆಂಡ್ಸ್, ಇವಾಗ ನಾಳೆ ನಮ್ಮತ್ತೆ, ಇವತ್ತು ಗುರುವಾರ, ನಾಳೆ ನಮ್ಮತ್ತೆ ಪಾರ್ಟಿ ಕೊಡಿಸ್ತಾರೆ.
ನಾನೆಲ್ಲ ಕೊಟ್ಬಿಟ್ಟು.
ಕಾಸು ಕೊಟ್ಬಿಟ್ಟು ಹೋಗಿಲ್ವೇ ಮಾವ? ಎಳ್ನೀರ್ ಕಾಸು, ಎಳ್ನೀರ್ ಕಾಸು ಕೊಟ್ಬಿಟ್ಟು ಹೋಗಿಲ್ವೇ ಮಾವ? ಚಿಕನ್ ತರ್ಸ್ಕೊಡು ನನ್ನ ಸೊಸೆಗೆ ಅಂತ ಕೊಟ್ಟಿರೋದು. ಚಿಕನ್, ಮಟನ್, ಫಿಶ್ ನೀವ್ ಇಕ್ಕೊಳ್ಳಿ ಅಂತ ಕೊಟ್ರಾ?
ಏ, ನನ್ ಕಾಸು ಅನ್ಕೊಳ್ಳು, ಅದು ಸಾಲ್ವಾಗ ಕೊಟ್ಟ ಬೇಡಮ್ಮ.
ಹಾ, ಏನ್ ಬುದ್ಧಿ, ಫೋನ್ ಮಾಡಿ ಹೇಳ್ತೀನಿ ರೀ.
ಹೇಳು.
ಏನು ತರಿಸ್ಲಿಲ್ಲ ಮಾವ ಅಂತ.
ಚಿಕನ್ ತಾನೇ ತರ್ಸ್ಕೊ ಅಂದ್ಬಿಡ.
ಏನಂದರೆ ನಮ್ಮ ಮಾವ ಬಿಡದಿಲಿ ಒಂದು ಮಠ ಇದೆ, ಚೌಕಿ ಮಠ ಅಂತ. ಸೊ ಅಲ್ಲಿ ಸ್ವಾಮಿಗಳು ನಮ್ಮ ಮಾವ ಮತ್ತು ಇನ್ನೂ ಇಬ್ಬರು, ನಮ್ಮ ಮಾವನ ಫ್ರೆಂಡ್ ಒಬ್ಬರು, ಇನ್ನೊಬ್ಬರು ಯಾರು ಅಂತ ನಂಗೆ ಕರೆಕ್ಟಾಗಿ ಗೊತ್ತಿಲ್ಲ. ಸೊ ಅವ್ರು ಅಷ್ಟು ಜನ ಹೋಗ್ತಾ ಇರೋದು. ಸ್ವಾಮಿಗಳು ಹೋಗ್ತಾ ಇರೋದ್ರಿಂದ ಕಾಶಿಲಿ ಮಠದಲ್ಲೆಲ್ಲ ವ್ಯವಸ್ಥೆ ಆಗಿದೆಯಂತೆ. ಅಲ್ಲೇ ಎಲ್ಲ ಅಡುಗೆ ಮಾಡ್ಕೊಂಡು, ಅಂದರೆ ಅವರು ಬ್ರಾಹ್ಮಣ್ರಮ್ಮ ಅವರು. ಅವರು ಲಿಂಗಾಯತರು, ಹೊರ್ಗಡೆ ಎಲ್ಲೂ ಊಟ ಮಾಡಲ್ಲ. ಅದಕ್ಕೆ ಮಠದಲ್ಲೇ ಎಲ್ಲ ವ್ಯವಸ್ಥೆ ಆಗಿದೆಯಂತೆ. ಓ ನಮ್ಮ
ಆಮೇಲೆ ಕಾಶಿ ರಾಮ ಇದ್ರಲ್ಲೂ ಆಗದೆ ಅಯೋಧ್ಯೆಲೂ.
ಅಯೋಧ್ಯೆಯಲ್ಲೂ ಆಗಿದೆಯಂತೆ, ಕಾಶಿಲೂ ಆಗಿದೆಯಂತೆ, ಆಮೇಲೆ ಹರಿದ್ವಾರ, ಋಷಿಕೇಶ ಇದಕ್ಕೂ ಹೋಗ್ತಾ ಇದ್ದಾರೆ. ಸೊ ಎಲ್ಲ ಟ್ರಿಪ್ ಮುಗಿಸ್ಕೊಂಡು ಬರ್ತಾರೆ. ನಾವು ಹಬ್ಬ ಕೇಳ್ಕೊಂಡು ಟ್ರಿಪ್ ಹೋಗ್ತೀವಿ ಮಾವ ಅಂತ ಹೇಳ್ದೋ ನಮ್ಮ ಮಾವಂಗೆ. ನಮ್ಮ ಮಾವ ನಾನು ಬರೋವರೆಗೂ ಹೋಗಬೇಡಿ, ನಾನು ಬರ್ತೀನಿ <laughs> ಅಂತ ಹೇಳಿದ್ರು. ಆದರೆ ನಮ್ಮ ಅತ್ತೆ ಮಾತ್ರ ಬರಲ್ವಂತೆ ಫ್ರೆಂಡ್ಸ್.
ನಾನು ಬ್ಯಾಸ್ಗೆಲ್ಲಿ ಎಲ್ಲೂ
ಮಾಮೂಲಿ ಟೈಮಲ್ಲಿ ಎಲ್ಲೂ ಬರಲ್ಲ. ಬಿಸ್ನೆಸ್, ನಮ್ಮ ಮತ್ತೆ ಬಿಸ್ನೆಸ್ ಫೈನಾನ್ಸ್ ವ್ಯವಹಾರ ಮಾಡಬೇಕಲ್ಲ, ಅದಕ್ಕೆ. ಸೊ ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವ್ಲಾಗು. ನಮ್ಮ ಮಾವ ಕಾಶಿಗೆ ಹೋಗಿದ್ದಾರೆ, ಸೇಫ್ ಜರ್ನಿ ಅಂತ ಎಲ್ಲರೂ ವಿಶ್ ಮಾಡಿ. ಆ್ಯಂಡ್ ನೆಕ್ಸ್ಟ್ ನಾನು ಏರ್ಪೋರ್ಟ್ ವ್ಲಾಗ್ ಶೇರ್ ಮಾಡ್ತೀನಿ. So yes, thanks for watching. ನಮಸ್ಕಾರ.